ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತ ಗುರುವಾರ, ಟೈಮ ಆರೂವರೆ ಆಗೈತಿ ನೋಡ್ರಿ. ಹೊರಗಂತೂ ಸಿಕ್ಕಾಪಟ್ಟೆ ಮಳೆ ಬರಾಕತೈತಿ, ಫುಲ್ ಥಂಡಿನೂ ಐತಿ. ಬಿಸಿ ಚಹಾ ಕುಡಿದ್ಬಿಟ್ಟು ನಾನೇನು ಮಾಡಿನಂದ್ರೆ ಹಾಗಲಕಾಯಿ ಜ್ಯೂಸ್ ಮಾಡಿ ಕುಡಿಯಾಕತ್ತೀವ್ರಿ ನಾನು ನಮ್ಮ ಮನೆಯವರು. ಮನು ಇದ್ರೆ ಜಿಮ್ಮಿಗೆ ಹೋಗ್ಯಾನ ಮಳೆ ಒಳಗನ, ತನು ಇದ್ರೆ ಎದ್ದು ಕುಂತಾಳು. ಈಗ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಅಡ್ಗೆ ಮಾಡ್ಬೇಕ್ರಿ. ನಮ್ಮ ಮನೆಯವರು ಚಹಾ ಮಾಡಿ ಕೊಡೋಣಾಕತ್ತಿದ್ರ ರೀ. ಚಹಾ ಬ್ಯಾಡ್ರಿ, ಹಾಗಲಕಾಯಿ ಜ್ಯೂಸ್ ಕುಡಿಯೋಣ ಅಂತೇಳಿ ಹಾಗಲಕಾಯಿ ಜ್ಯೂಸ್ ಮಾಡಿದ್ದೀನಿ. ಇದು ಪಿತ್ತ ಆಗಿದ್ರೆ ಕಮ್ಮಿ ಆಗ್ತೈತಲ್ರಿ, ಅದಕ್ಕಂತ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡ ಕುಡಿಯೋದು. ನನಗಂತೂ ಪಿತ್ತ ಜಾಸ್ತಿನೇ ಆಗ್ತೈತಿ, ಚೂರು ಕಹಿ ಇರ್ತೈತಿ ಅಷ್ಟ ರೀ. ತಗೋರಿ. ಈಗ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಹಿಟ್ಟನ್ನು ಕಲಸಿಡ್ಬೇಕಂತೇಳಿ ಕಲಸಿಡಾಕತ್ತಿದ್ದೀನಿ ರೀ. ಹಿಟ್ಟು ಚಾಣಸ್ ಇಟ್ಟಿತ್ತಿಲ್ಲ, ನಿನ್ನೆನೇ ಬೀಸ್ಕೊಂಡು ಬಂದಿದ್ರು. ಗೋಧಿ ಹಿಟ್ಟು ಖಾಲಿ ಆಗಿತ್ತಲ್ಲ, ಗೋಧಿ ಹಸ್ನು ಮಾಡಿ ಕೊಟ್ಟಿದ್ದೆ. ಬೀಸ್ಕೊಂಡು ಬಂದೆ ಇಲ್ಲೇ ಇಟ್ಟಾರೆ. ಅದು ಚಾಣಸ್ಬಿಟ್ಟು ಇಟ್ಕೊಳಕ್ಕೆ ಆಗಿಲ್ಲ ನನಗೆ. ಅಂದರೆ ಚಾಣಸ್ಬಿಟ್ಟು ಯಾವಾಗಲೂ ನಾನು ಒಂದೇ ಸಲಕನ ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ, ಕೆಲಸ ಈಜಿ ಆಗುತ್ತಂತೇಳಿ ಪದೇ ಪದೇ ಚಾಣ್ಸೋದು ಹತ್ತಂಗಿಲ್ಲ ಅಂತೇಳಿ. ಬಟ್ ನಿನ್ನೆ ಚಾಣ್ಸೋಕೆ ಆಗಿತ್ತಿಲ್ಲ, ಹಂಗೆ ಇಟ್ಟಿದ್ದೆ. ಈಗ ಬೇಕಂದಷ್ಟನ್ನು ಚಾಣ್ಸ್ಕೊಂಡೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಅಂತೂ ಚಾಣ್ಸೋದು ಆಗಂಗಿಲ್ಲ ರೀ, ಕೆಲಸನ ಜಾಸ್ತಿ ಇರ್ತಾವೆ, ಅಡುಗೆ ಮಾಡಬೇಕಲ್ಲ. ಹೀಗಾಗಿ ಇವತ್ತು ನುಗ್ಗಿಕಾಯಿ ತಪ್ಪಲ ಹಾಕಿಬಿಟ್ಟು, ಅಂದ್ರೆ ನುಗ್ಗಿಕಾಯಿ ಪಲ್ಯ ಹಾಕಿಬಿಟ್ಟು ಪರಾಟ ಥರ ಮಾಡ್ಕೋಬೇಕ್ರಿ. ಅಂದ್ರೆ ಚಪಾತಿ, ನುಗ್ಗಿಕಾಯಿ ಪಲ್ಯ ಚಪಾತಿ ಆದರೂ ಅನ್ಬೋದು, ಅದನ್ನೇ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಪಲ್ಯ ಮಾಡಿಬಿಟ್ರೆ ಮಕ್ಳಿಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಈ ರೀತಿ ಚಪಾತಿ ಹಿಟ್ಟೊಳಗೆ ಹಾಕಿಬಿಟ್ಟು ಚಪಾತಿ ಮಾಡಿಬಿಟ್ರೆ ಟೇಸ್ಟ್ನೂ ಆಗ್ತಾವೆ, ಮತ್ತು ಇಷ್ಟಪಟ್ಟು ತಿಂತಾರೆ. ಪಲ್ಯ ಮಾಡಿಕೊಟ್ರೆ ಇಷ್ಟ ಆಗಂಗಿಲ್ಲ ಅಂತೇಳಿ ಈ ರೀತಿ ಮಾಡಾಕತ್ತಿದ್ದು. ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಹಿಡಿಯಷ್ಟು ನುಗ್ಗಿ ಸೊಪ್ಪು ಹಾಕಿದ್ದೀನಿ ರೀ. ಅಂದ್ರೆ ನಾವು ನುಗ್ಗಿಕಾಯಿ ಪಲ್ಯ ಅಂತೀವಿ, ಮತ್ತು ನುಗ್ಗಿಕಾಯಿ ತಪ್ಪಲಾನು ಅಂತಾರೆ. ಅದನ್ನ ಹಾಕಿದ್ದೀನಿ ಎರಡು ಹಿಡಿಯಷ್ಟು. ಇದು ಅಂತೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ರೀ. ಸಣ್ಣ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೂ ಹೆಲ್ಪ್ ಆಗುತ್ತೆ, ಅಂದ್ರೆ ವಯಸ್ಸಾದವ್ರಿಗೂ ಹೆಲ್ಪ್ ಆಗುತ್ತೆ ನುಗ್ಗಿಕಾಯಿ ಪಲ್ಯ ತಿನ್ನೋದ್ರಿಂದ ರೀ. ಅಂದ್ರೆ ವೀಕ್ನೆಸ್ ಇರ್ತೈತಿ ಮತ್ತು ನರ ದೌರ್ಬಲ್ಯತೆ ಇರ್ತೈತಲ್ರಿ ಅವ್ರಿಗೆ, ಮತ್ತು ಶುಗರ್ ಇರೋರ್ಗಿನೂ ಭಾಳ ಒಳ್ಳೇದು ರೀ. ಡೈಲಿ ಒಂದು ಚಮಚದಷ್ಟು ಇದ್ರ ಪುಡಿ ತಿಂದ್ಬಿಟ್ರೆ ಕೈಕಾಲು ಯಾರಿಗೆಲ್ಲ ಜಗ್ಗೋದು ಮತ್ತು ಸುಸ್ತಾಗೋದು ಆಗ್ತಿರ್ತೈತಲ್ಲ, ಅದನ್ನ ಕಮ್ಮಿ ಆಗುತ್ತೆ. ಸಣ್ಣ ಮಕ್ಕಳಿಗೆ ಸ್ಪೆಷಲಿಯಾಗಿ ಭಾಳ ವೀಕ್ ಇರ್ತಾರಲ್ರಿ, ಅವ್ರಿಗೆ ಡೈಲಿ ಒಂದು ಚಮಚದಷ್ಟು ಇದ್ರ ಪುಡಿ ಕೊಡೋದ್ರಿಂದ ಅಂದ್ರೆ ಒಣಗಿಸ್ಬಿಟ್ಟು ಅವರಿಗೆ ಅದನ್ನ ಕಮ್ಮಿ ಆಗುತ್ತೆ ರೀ. ಅಂದ್ರೆ ಸುಸ್ತಾಗೋದು, ವೀಕ್ನೆಸ್ ಕಮ್ಮಿ ಆಗುತ್ತೆ. ಈಗೇನೈತಲ್ಲ ನಾನು ಮೆನ್ ಸಾರಿ ಏನಂತಾರೆ ನುಗ್ಗಿಕಾಯಿ ತಪ್ಪಲ್ದ ಪರಾಟ ಮಾಡಾಕ್ರಿ. ಅಂದ್ರೆ ನುಗ್ಗಿಕಾಯಿ ಪಲ್ಯದ ಪರಾಟ ಮಾಡ್ಕೊಳಕ್ಕೆ ಸ್ವಲ್ಪ ಅಜ್ವೈನು ಮತ್ತು ಖಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಒಂಚೂರು ಎಣ್ಣೆ, ಅಜ್ವೈನ, ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದ ಕೊತ್ತಂಬರಿ ಹಾಕಿದ್ದೀನಿ ರೀ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಕಲಸಿಡ್ಬೇಕಾಗುತ್ತೆ. ಅಂದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಚಪಾತಿ ಮಾಡ್ಕೊಳಕ್ಕೆ ಬರ್ತೈತ್ರಿ. ಟೇಸ್ಟ್ ಅಂತೂ ಮಸ್ತಾಗಿದ್ದು ರೀ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮತ್ತು ಟೇಸ್ಟ್ ಮಾತ್ರ ಮಸ್ತಾಗಿದ್ದು, ಎಲ್ಲರಿಗೂ ಇಷ್ಟ ಆದವು ರೀ. ಈಗ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಇನ್ನು ಪಲ್ಯ ಅಷ್ಟು ಮಾಡ್ಕೋಬೇಕು. ಇವತ್ತು ಸಿಂಪಲ್ಲಾಗಿ ಹೀರಿಕಾಯಿ ಪಲ್ಯ ಮಾಡ್ಕೊತೀನಿ ರೀ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ ನಾನು. ಅಂದ್ರೆ ಒಗ್ಗರಣೆ ಜೀರಿಗೆ, ಸಾಸ್ಬಿ ಮತ್ತು ಕರ್ಬೇವು ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದು ಉಳ್ಳಾಗಡ್ಡಿ, ಹೀರಿಕಾಯಿ, ಖಾರ, ಉಪ್ಪು, ಅರಿಶಿನ ಪುಡಿ ಇಷ್ಟ ಹಾಕಿ ಕುದಿಸ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಅದು ಪಲ್ಯನೂ ರೆಡಿ ಆಗುತ್ತೆ ರೀ. ಈಗ ಹೀರಿಕಾಯಿ ಪಲ್ಯ ರೆಡಿ ಆಗೈತಿ. ಇನ್ನು ಏನದು ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ, ಹತ್ತು ನಿಮಿಷ ಆಯಿತು. ಇದು ಪಲ್ಯ ಮಾಡ್ಕೊಳಟ್ಟಿಗೆ ಇನ್ನು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಸಿಂಪಲ್ಲಾಗಿ ಚಪಾತಿ ಮಾಡ್ಕೊಳಕ್ಕಿಂತ ಈ ರೀತಿ ನುಗ್ಗೆಕಾಯಿ ಸೊಪ್ಪು ಅಥವಾ ನಮ್ಗೆ ಮೆಂತ್ಯ ಸೊಪ್ಪು ಒಣಗಿದ್ದಾದರೂ ಹಾಕ್ಬೋದು, ಹಸಿದಾದರೂ ಹಾಕ್ಬೋದು ರೀ. ಇದು ನುಗ್ಗೆಕಾಯಿ ಪಲ್ಯ ರೀ. ಅದಕ್ಕೆ ಏನು ಸೊಪ್ಪು ಅನ್ಬೇಕು, ಪಲ್ಯ ಅನ್ಬೇಕು, ಮತ್ತು ನಾ ಎಲೆ ಅನ್ಬೇಕು, ಏನು ಅನ್ಬೇಕು ಅಂದು ನನಗೆ ಸ್ವಲ್ಪ ಕನ್ಫ್ಯೂಸ. ನಮ್ಮ ಕಡೆ ಒಂದೊಂದು ರೀತಿ ಅಂತಾರೆ, ನುಗ್ಗಿಕಾಯಿ ತಪ್ಲ ಅಂತಾರೆ ಮತ್ತು ನುಗ್ಗಿಕಾಯಿ ಪಲ್ಯ ಅಂತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರೆ. ಹಳ್ಳಿಗಳ ಕಡೆ ಎಲ್ಲ ನುಗ್ಗಿಕಾಯಿ ತಪ್ಲಾನೇ ಅಂತಾರೆ. ನುಗ್ಗಿಕಾಯಿ ತಪ್ಲ ರೊಟ್ಟಿ ಸಂಗಟ ತಿಂತಾರೆ. ಅಂದ್ರೆ ಎಳೆಯೋದು ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅದು ತಿಂತಿದ್ರು, ಬಟ್ ನಾವು ತಿಂತಿದ್ದಿಲ್ಲ. ಬಟ್ ಇವಾಗ ನಮ್ಗೆ ಬುದ್ಧಿ ಬಂದೈತ್ರಿ. ಅದಕ್ಕಂತೆ ಈಗ ನಾವು ನಾವು ತಿಂತೀವಿ ಮತ್ತು ನಮ್ಮ ಮಕ್ಕಳಿಗೆ ಯಾವ ರೀತಿ ತಿನ್ನಿಸ್ಬೇಕಂತೇಳಿ ಈ ರೀತಿ ಎಲ್ಲ ವಿಚಾರ ಮಾಡಿಬಿಟ್ಟು ಮಾಡೋದ್ರಿ. ಹಂಗೆ ತಿನ್ನಂದ್ರೆ ಈಗಿನ ಮಕ್ಕಳು ತಿಂತಾರೆ, ಪಲ್ಯ ಮಾಡಿಕೊಟ್ರೇ ತಿನ್ನಂಗಿಲ್ಲ. ಅದಕ್ಕಂತ ಈ ರೀತಿ ಐಡಿಯಾ ಮಾಡಿದ್ದು. ಚಪಾತಿ ಒಳಗೆ ಹಾಕಿಬಿಟ್ರೆ ಅದು ಅವ್ರಿಗೆ ಗೊತ್ತೂ ಆಗಂಗಿಲ್ಲ, ಗೊತ್ತಾದ್ರೂ ತೆಗ್ಯಾಕೆ ಬರಂಗಿಲ್ಲ ಅಲ್ರಿ. ಆದ್ರೆ ಪಲ್ಯ ಏನು ಮಾಡ್ತಾರಂದ್ರೆ ಅವ್ರಿಗೆ ಇಷ್ಟ ಇರೋದನ್ನ ಸ್ವಲ್ಪ ಏನಾರ ಹಚ್ಕೊಂಡು ತಿಂದ್ಬಿಡೋದು, ಅದು ಪಲ್ಯ ಎಲ್ಲ ಹಾಗೆ ಇಟ್ಬಿಡ್ತಾರೆ. ಈ ರೀತಿ ಚಪಾತಿ ಒಳಗೆ ಹಾಕಿ ಮಾಡಿಬಿಟ್ರೆ ದೊಡ್ಡವ್ರಿಗೆ ಇಷ್ಟ ಆಗ್ತೈತಿ ಮತ್ತು ಸಣ್ಣ ಮಕ್ಕಳಿಗೆ ಇಷ್ಟ ಆಗ್ತೈತ್ರಿ. ಇದಕ್ಕೇನು ಪಲ್ಯ ಬೇಕಂತೇನು ರೂಲ್ಸ್ ಇಲ್ಲ, ಸ್ವಲ್ಪ ಅವ್ರಿಗೆ ಇಷ್ಟ ಆಗಿದ್ದ ಟೊಮೆಟೊ ಸಾಸ್ ಮತ್ತು ಏನು ಇಷ್ಟ ಆಗ್ತೈತಲ್ಲ ಅದನ್ನ ಹಚ್ಚಿ ಮೊಸರು ಹಚ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕಂತೇಳಿ ಈ ರೀತಿ ಮಾಡಿದ್ದು ನೋಡಿರಿ. ನನ್ನ ಮಗಳದು ಅಂತೂ ಭಾಳ ಡಿಮ್ಯಾಂಡ್. ಮನು ಆದ್ರೆ ಇನ್ನೂ ಸ್ವಲ್ಪ ತಿಂತಾನೋ, ಆದ್ರೆ ತನು ಅದು ಅಲ್ಲ ಇದು ಅಲ್ಲ, ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಳು.
ಅದಕ್ಕಂತೇಳಿ ಈ ರೀತಿ ಮಾಡಿದರೆ. ಈಗ ಚಪಾತಿನೂ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಚಪಾತಿ ಆದರೂ ಅನ್ಬೋದು, ನುಗ್ಗಿಕಾಯಿ ಪಲ್ಯ ಪರಾಟ ಆದರೂ ಅನ್ಬೋದು, ನಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಕರಿಬೋದು ಅಷ್ಟೇ ರೀ. ಒಟ್ಟಿನಲ್ಲಿ ನಮ್ಗದು ಆರೋಗ್ಯಕ್ಕೆ ಒಳ್ಳೇದಿದ್ರೆ ಸಾಕು. ಒಬ್ಬೊಬ್ರು ಅಂತಾರು ಡೈಲಿ ಒಂದೇ ರೀತಿ ಮಾಡ್ತೀರಿ ಹಂಗೆ ಹಿಂಗೆ ಅಂತಾರೆ, ಬಟ್ ಡೈಲಿ ನಮ್ಮ ಮನೆಯೊಳಗೆ ಏನು ಇರ್ತೈತಲ್ಲ ಅದನ್ನೇ ಮಾಡ್ಬೇಕ್ರಿ. ಇಲ್ಲದನ್ನು ಮಾಡೋಕ್ಕೂ ಆಗಂಗಿಲ್ಲ ರೀ, ಮತ್ತು ತೋರ್ಸಕ್ಕೂ ಆಗಂಗಿಲ್ಲ. ಏನು ನಮ್ಮ ಜೀವನದೊಳಗೆ ಏನು ನಡ್ದೈತಿ, ಯಾವ ರೀತಿ ಇದ್ದೀವಿ, ಏನು ಮಾಡ್ತೀವಿ ಅಂತ ಅಷ್ಟೇ ತೋರ್ಸೋಕ್ಕಾಗದ್ರಿ. ಅದಕ್ಕಂತ ಹೇಳಿದೆ ನಾನು. ಯಾಕಂದ್ರೆ ಎಲ್ಲರೂ ಅನ್ನಂಗಿಲ್ಲ, ಎಲ್ಲರೂ ನೂರಕ್ಕೊಬ್ಬರು ಸಾವಿರಕ್ಕೊಬ್ಬರು ಇದ್ದೇ ಇರ್ತಾರಲ್ರಿ. ರಿಯಲ್ ಲೈಫ್ ಒಳಗೂ ಇದ್ದಿರ್ತಾರೆ, ಮತ್ತು ಇದೇನಂತಾರೆ ಸೋಷಿಯಲ್ ಮೀಡ್ಯಾದೊಳಗೂ ಇದ್ದೇ ಇದ್ದಿರ್ತಾರೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ ರೀ, ಅನ್ನೋರ್ಗೆ ಏನು ಬಾಯಿ ಅಂತೂ ಹಿಡ್ಯಾಕಾಗಂಗಿಲ್ಲಲ್ಲ. ಈಗ ನುಗ್ಗಿಕಾಯಿ ಚಪಾತಿ ಮಸ್ತಾಗಿ ರೆಡಿ ಆಕತ್ತಾವ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಖಂಡಿತ ಇಷ್ಟ ಆಗ್ತಾವೆ. ಭಾಳ ಟೇಸ್ಟ್ ಆಗಿದ್ದು ನನಗಂತೂ ಸ್ಪೆಷಲಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆದವು ರೀ. ನುಗ್ಗಿಕಾಯಿ ಸ ಪಲ್ಯ ಯೂಸ್ ಮಾಡಿಬಿಟ್ಟು ವೆರೈಟಿ ಆಫ್ ಅಡುಗೆ ಮಾಡ್ಕೋಬೋದು. ಮುಂದಿನ ದಿನದೊಳಗೆ ನಾನು ಒಂದೊಂದಾಗಿ ಶೇರ್ ಮಾಡ್ಕೊತೀನಿ ರೀ, ಯಾವ ರೀತಿ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡ್ಬೋದು. ಈಗ ರೆಡಿ ಆಗೈತೆ ನೋಡಿರಿ, ಊಟ ಮಾಡೋಣ ಬರ್ರಿ. ಇವತ್ತು ಬರೀ ಮಧ್ಯಾಹ್ನ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದೆ ರೀ. ಸಂಜೆ ಮುಂದಾಗ ಅಂದ್ರೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ನನ್ನ ಮಕ್ಕಳಿಗಿದ್ರೆ ಏನಾದರೂ ಬೇಕಂತ, ಏನು ಬೇಕಂತ ಕೇಳಿದ್ರೆ ಏನೂ ಹೇಳಂಗಿಲ್ಲ ರೀ. ಏನಾದರೂ ಮಾಡಿಕೊಡು, ಏನು ಮಾಡಲಿ ಅಂದ್ರೆ ಏನಾರು ಮಾಡಿಕೊಡು. ಎಲ್ಲ ನಿಮ್ಮ ಮನೆಯೊಳಗೂ ಹಿಂಗೆ ಕೇಳ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ನಮ್ಮ ಮನೆಯೊಳಗೆ ಹಂಗೆ ನೋಡಿರಿ, ಏ ಮಮ್ಮಿ ಏನಾದರೂ ಮಾಡಿಕೊಡ್ರಿ, ಮಮ್ಮಿ ಏನಾದರೂ ಮಾಡಿಕೊಡ್ರಿ. ಅದಕ್ಕೆ ಕೇಳಿಬಿಟ್ಟು ಸಾಕಾಗಿ ಏನು ಮಾಡ್ಬೇಕಂತ ನಾನೇ ವಿಚಾರ ಮಾಡ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ ರೀ. ನನ್ನ ಮಗನಿಗಂತೂ ಫುಲ್ ಖುಷಿ, ಹೇಳೋದು ಕೂಡಲೇ ಏನು ಮಾಡ್ತೀರಿ ಮಮ್ಮಿ ಅಂತ ಕೇಳ್ದೆ. ಇಲ್ಲಿ ಮ ಅದು ಏನಂತಾರು ಕ್ಯಾಪ್ಸಿಕಮ್ ಆಪ್ರೇಷನ್ ಬೋಂಡ ಮಾಡ್ತೀನಿ ಅಂತಂದೆ. ಏ ಮಾಡ್ರಿ ಮಮ್ಮಿ ಭಾರಿ ಆಕೈತೆ ಅಂತ ಅಂದಾರಿ. ನಾನು ನೋಡಿದ್ದು ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ ರೀ, ಟ್ರೈ ಮಾಡಾಕತ್ತಿದ್ದು ಇವತ್ತು ಭಾಳ ಮಸ್ತಾಗಿ ಬಂದಿದ್ದು ಮತ್ತು ಎಲ್ಲರಿಗೂ ಇಷ್ಟ ಆದವು ರೀ. ಮಸ್ತ್ ಅಂದ್ರೆ ಮಸ್ತಾಗಿ ಬಂದಿದ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ. ನಾನು ಸಿಂಪಲ್ಲಾಗಿನೇ ಟ್ರೈ ಮಾಡಿದ್ದು, ಸಖತ್ತಾಗಿ ಬಂದಿತ್ತು ರೀ. ಈಗ ಕ್ಯಾಪ್ಸಿಕಮ್ ಆಪ್ರೇಷನ್ ಬೋಂಡ ಮಾಡೋಕ್ಕೇನೈತಲ್ಲ, ಕ್ಯಾಪ್ಸಿಕಮ್ ತೊಗೊಂಡು ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಕಟ್ ಮಾಡ್ಕೋಬೇಕ್ರಿ. ಮತ್ತು ಕಡ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಕಡ್ಲಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅಡುಗೆ ಸೋಡಾ ಮತ್ತು ಖಾರದ ಪುಡಿ ರೀ. ಕೆಂಪು ಖಾರ ಹಾಕ್ಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ಬೋದು, ಬಟ್ ನಾನು ಕೆಂಪು ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಒಂಚೂರು ಅರ್ಶಿನ ಪುಡಿ, ಧನಿಯಾ ಪುಡಿ ಹಾಕಿ ನಾವು ಹೆಂಗೆ ಬಜ್ಜಿ ಹಿಟ್ಟು ಕಲ್ಸ್ಕೊತೀವಲ್ರಿ, ಅಂದ್ರೆ ಮೆಣ್ಸಿನ್ಕಾಯಿ ಬಜ್ಜಿ ಅದು ಮಾಡ್ತೀವಲ್ಲ ಅದೇ ರೀತಿ ಹಿಟ್ಟು ಕಲ್ಸ್ಕೋಬೇಕಾಗುತ್ತೆ. ಅರ್ಶಿನ ಪುಡಿ ಖಾಲಿ ಆಗಿತ್ತು, ನನ್ನ ಮಗ ಇದ್ರೆ ಅರ್ಶಿನ ಪುಡಿ ತೆಗೆದುಕೊಟ್ಟ. ಈಗ ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಮತ್ತು ಒಂಚೂರು ಧನಿಯಾ ಪುಡಿ ಹಾಕ್ತೀನಿ. ಹಾಕಿಬಿಟ್ಟು ಚಲೋತ್ನಾಗೆ ಕಲ್ಸ್ಕೊತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಹೆಂಗೆ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಕ್ಕೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಕಲ್ಸ್ಕೊತೀನಿ. ನೀಟಾಗಿ ಕಲ್ಸ್ಕೊಂಡ್ಬಿಟ್ಟು, ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಕಲ್ಸ್ಕೊಳಕತ್ತಿದ್ರಿ ನಾನು, ಯಾಕಂದ್ರೆ ಜಾಸ್ತಿ ಹತ್ತಂಗಿಲ್ಲ ಇದಕ್ಕೆ ಹಿಟ್ಟು, ಸ್ವಲ್ಪನೇ ಕಲ್ಸ್ಕೋಬೇಕು. ಇದಕ್ಕೆ ಒಂಚೂರು ಅಕ್ಕಿ ಹಿಟ್ಟು ಹಾಕಿದೆ ರೀ ನಾನು, ಕ್ರಿಸ್ಪಿ ಬರಲಿ ಅಂತೇಳಿ ಫಸ್ಟ್ ಹಾಕಿದ್ದಿಲ್ಲ.
ಈಗ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಕಲಸಿ ಇಟ್ಕೋಬೇಕ್ರಿ. ಈಗ ಬಜ್ಜಿ ಮಾಡೋಕೆ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಿಲ್ಲ ಎಣ್ಣೆನ ಬಿಸಿ ಮಾಡಕ್ಕೆ ಇಟ್ಕೊತೀನಿ. ಸಣ್ಣ ಕಡಾಯಿನ ಇಟ್ಕೊಂಡಿದ್ರಿ. ಆ್ಯಕ್ಚುಲಿ ಸ್ವಲ್ಪ ದೊಡ್ಡ ಕಡಾಯಿ ಇಟ್ಕೋಬೇಕಿತ್ತು, ಹಿಂದಿಗಡೆ ಅನಿಸ್ತು ನನಗೆ. ಅದು ಫಸ್ಟ್ ಕಾಸಕ್ಕೆ ಇಟ್ಟಿದ್ದೆಲ್ಲ ಇರಲಿ ಬಿಡು ಅಂತ ಒಂದೊಂದಾಗಿ ಮಾಡ್ಕೋಬೇಕಾಯಿತು. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಈ ರೀತಿ ಮೆಣ್ಸಿನ್ಕಾಯಿನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತೀನಿ ರೀ ನಾನು. ಯಾಕೆಂದ್ರೆ ಅವು ಏರ್ ಹಿಡ್ಕೊಂಡ್ಬಿಟ್ಟು ಅದು ಟಬ್ ಅಂತ ಸಿಡಿದು ಬಿಟ್ಟರೆ ಹೆಂಗಪ್ಪ ಅಂತ ಅನ್ಸುತ್ತೆ ರೀ. ನಾನು ಒಂದು ಸಲ ನೋಡಿದ್ದು ಇನ್ಸ್ಟಾಗ್ರಾಮ್ ಒಳಗೆ ಈ ರೀತಿ ಮೆಣ್ಸಿನ್ಕಾಯಿ ಪೂರ್ತಿ ಹಾಕಿದಾಗ ಏನೈತಿಲ್ಲ ಸಿಡಿದು ಬಿಡ್ತೈತಿ. ನಾವು ಸಣ್ಣ ಮೆಣ್ಸಿನ್ಕಾಯಿ ಆದರೂ ಅಷ್ಟೇ ರೀ, ಅದು ಹುರಿಯ ಮುಂದಾಗ ಹೆಂಗೆ ಸಿಡಿತಾವಲ್ಲ ಏರ್ ಹಿಡ್ಕೊಂಡ್ಬಿಟ್ಟು ಇದನ್ನೂ ಹಂಗೆ ಸಿಡಿದು ಬಿಟ್ಟರೆ ಹೆಂಗಪ್ಪ ಅಂತ ಒಂದು ಸ್ವಲ್ಪ ಸ್ವಲ್ಪಾಗಿ ಕಟ್ ಮಾಡ್ಕೊಂಡಿದ್ದು, ಅಂದರೆ ಲೈನ್ ಹಾಕ್ಕೊಂಡಿದ್ರಿ. ಅದನ್ನ ಹಾಕಿಬಿಟ್ಟೆ ಇಟ್ಟಿದ್ದೀನಿ. ಇದು ಈ ರೀತಿ ಮಾಡ್ಕೊಳಕತ್ತಿದ್ದು ಏನಂದ್ರೆ ರೀ, ಅದು ಆಮೇಲೆ ಆಪ್ರೇಷನ್ ಬೋಂಡ ಮಾಡ್ತೀವಲ್ಲ ಅದ್ರ ಮೇಲೆ ಹಾಕಕ್ಕೆ ಬರ್ತೈತೆ ಅಂತೇಳಿ ಫಸ್ಟಿಗೆ ಈ ರೀತಿ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡಿದ್ದು, ಅಂದ್ರೆ ಖಾರ ಬುಂದಿ ಥರ ಮಾಡಿ ಇಟ್ಕೊಂಡಿದ್ರಿ ಅದೇ ಹಿಟ್ಟಿಲೇನೆ. ಈಗ ಅದಾದಮೇಲೆ ಏನು ಮಾಡಿದ್ನಂದ್ರೆ ಮೆಣ್ಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ರಿ ಸ್ವಲ್ಪ ಸ್ವಲ್ಪಾಗಿ ಇಲ್ಲಿ ಹಿಟ್ಟು ಕಲಸಿ ಇಟ್ಟಿದ್ರೊಳಗೆ ಹಾಕಿಬಿಟ್ಟು ಅಂದರೆ ಎದ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಇನ್ನೊಂದು ರೀತಿ ಒಳಗೂ ಮಾಡ್ಕೋಬೋದು ನಾವು, ಅದ್ರೊಳಗಿನ ಬೀಜ ಎಲ್ಲ ತೆಗೆದ್ಬಿಟ್ಟು ಆಲೂ ಸ್ಟಫಿಂಗ್ ಮಾಡಿಬಿಟ್ಟು ಮಾಡ್ಕೋಬೋದು ರೀ, ಅದನ್ನು ಬೆಸ್ಟ್ ಆಗ್ತೈತಿ. ಈ ರೀತಿ ಮಾಡೋದು ಈಸಿಯಾಗಿ ಆಗುತ್ತೆ ಮತ್ತು ಜಲ್ದಿನೂ ಆಗುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದು. ಟೇಸ್ಟ್ ಮಾತ್ರ ಮಸ್ತಾಗಿ ಬಂದಿದ್ದು ರೀ, ಎಲ್ಲರಿಗೂ ಇಷ್ಟ ಅದು. ಈಗ ಎಲ್ಲನ ಇದೇ ರೀತಿ ಫ್ರೈ ಮಾಡ್ಕೊಂಡ್ಬಿಟ್ಟು ಎತ್ತಿ ಇಟ್ಕೊತೀನಿ ರೀ. ಒಂದೊಂದಾಗಿನೇ ಫ್ರೈ ಮಾಡ್ಕೋಬೇಕಾಯ್ತು, ಯಾಕಂದರೆ ಸಣ್ಣ ಕಡಾಯಿ ಇಟ್ಟಿದ್ದೆಲ್ಲ ಹಿಂಗಾಗಿ. ಮತ್ತು ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಹಾಕ್ಬೋದು ರೀ, ಅದು ಜಾಸ್ತಿ ದೊಡ್ಡ ಕಡಾಯಿ ಇಟ್ಬಿಟ್ರೆ ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತಲ್ಲ, ಮತ್ತು ಅದನ್ನ ಪದೇ ಪದೇ ಯೂಸ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಸಣ್ಣ ಕಡಾಯಿನೇ ಇಟ್ಕೊಂಡಿದ್ದು. ಈಗೆಲ್ಲನ ಫ್ರೈ ಮಾಡ್ಕೊಂಡ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕ್ರಿ. ಅಂದರೆ ಇದಕ್ಕೆ ಸ್ವಲ್ಪ ನಾವು ಉಳ್ಳಾಗಡ್ಡಿ ನಮಗೆ ಬೇಕಾಗಿದ್ದ ತರಕಾರಿ ಹಾಕೊಂಡು ತಿನ್ಬೋದು ರೀ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈಗ ಎಲ್ಲ ಕಟ್ ಮಾಡಿಬಿಟ್ಟು ಜೋಡ್ಸಾಕತ್ತಿದ್ದೀನಿ ನೋಡಿರಿ. ಕಟ್ ಮಾಡಿ ಇಟ್ಬಿಟ್ಟು ಅದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ನಿಂಬೆಹಣ್ಣು ಮತ್ತು ಸೇವು ಮತ್ತು ಅಲ್ಲಿ ಫಸ್ಟಿಗೆ ಏನು ಖಾರ ಬುಂದಿ ಥರ ಮಾಡಿ ಇಟ್ಟಿದ್ದಲ್ರಿ ಅದನ್ನೆಲ್ಲ ಹಾಕ್ತೀನಿ. ಫಸ್ಟಿಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ರೀ. ಮತ್ತು ಇದು ಏನಂತಾರೆ ಖಾರ ಬುಂದಿ ಥರ ಮಾಡಿ ಇಟ್ಟಿದ್ದೆ ಅಲ್ರಿ ಫಸ್ಟಿಗೆ, ಅದನ್ನ ಅದನ್ನು ಸ್ವಲ್ಪ ಹಾಕಿದ್ದೀನಿ, ಅದಕ್ಕಂತಲೇ ಮಾಡಿ ಇಟ್ಟಿದ್ದು ಅದನ್ನು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಸೇವ್ ಹಾಕ್ತೀನಿ ರೀ. ಏನು ಸಣ್ಣ ಸೇವ್ ಸಿಗ್ತಾವಲ್ರಿ ಅದನ್ನು ಸ್ವಲ್ಪ ಹಾಕಿದ್ದು. ಮತ್ತು ಚಾಟ್ ಮಸಾಲ ಮತ್ತು ಅದು ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿ ಅದನ್ನೊಂದು ಚೂರು ಹಾಕಿದೆ ರೀ. ಮತ್ತು ನಿಂಬೆಹಣ್ಣು ಸ್ವಲ್ಪ ಹಾಕಿದ್ದೀನಿ. ಈಗ ಮಸ್ತಾಗೆ ಈ ರೀತಿ ಪ್ಲೇಟ ರೆಡಿ ಆಗೈತೆ ನೋಡಿರಿ. ನೋಡಾಕೂ ಮಸ್ತ್ ಕಾಣ್ತೈತಿ ಮತ್ತು ತಿನ್ನಾಕೂ ಮಸ್ತ್ ಆಗೈತೆ ರೀ. ಈಗ ಬಿಸಿ ಚಾನು ರೆಡಿ ಆಗೈತೆ, ಶುಂಠಿ ಮತ್ತು ಬೆಲ್ಲ ಹಾಕಿ ಮಾಡಿದ್ದ ಚಾನೂ ರೆಡಿ ಆಗೈತೆ ನೋಡಿರಿ. ಈಗಂತೂ ಹೊರಗಡೆ ಮಳೆ ಬರಾಕತ್ತೈತಿ ಸಣ್ಣಗೆ. ಮಸ್ತಾಗಿ ಈ ರೀತಿ ಒಂದು ಸ್ನ್ಯಾಕ್ಸ್ ಮತ್ತು ಒಂದು ಕಪ್ ಚಹಾ ಇದ್ಬಿಟ್ರೆ ಮಸ್ತ್ ಆಗ್ತೈತೆ ರೀ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗಿದ್ದಾರೆ. ತನು, ನಾನು ಮತ್ತು ನಮ್ಮ ಮನೆಯವ್ರು ಮೂರೇ ಮಂದಿದ್ವಿ, ಅದಕ್ಕಂತ ಮೂರ ಕಪ್ ಚಹಾ ಮಾಡಿದ್ದು. ಮನು ಬಂದ ಕೂಡಲೇ ಮಾಡಿಕೊಡ್ಬೇಕು. ಈಗ ಮಸ್ತಾಗೆ ಕ್ಯಾಪ್ಸಿಕಮ್ ಆಪ್ರೇಷನ್ ಬೋಂಡ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹೆಸ್ರು ಹೆಂಗೈತಿ ಮತ್ತು ಟೇಸ್ಟು ಮಸ್ತ್ ಐತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ.
ಹೆಸರನ್ನು ಕೇಳಕ್ಕೆ ಒಂಥರ ಮಜಾ ಅನಿಸ್ತೈತಲ್ರಿ ಆಪ್ರೇಷನ್ ಬೋಂಡ ಅಂದಾಗ. ಈಗ ರೆಡಿ ಆಗೈತೆ ನೋಡ್ರಿ, ಮಸ್ತಾಗಿ ನಮ್ಮ ಮನೆಯವ್ರಿಗೆ ಕೊಟ್ಬಿಡೋಣ. ಚಲೋ ಆಗೈತಂತ. ಮತ್ತು ಅದಕ್ಕೆ ಸ್ವಲ್ಪ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಬೇಕಾಗಿತ್ತಂತ. ಈಗೆಲ್ಲಿ ಮಾಡ್ರಿ, ಇಷ್ಟು ಮಾಡಿದೀನಿ, ತಿಂದ್ರೆ ಹೆಂಗೈತಂತ ಹೇಳ್ರಿ ಅಂತಂದೆ. ಚಲೋ ಐತಂತ, ಚಲೋ ಆಗೈತೆ ಅಂತ ಅಂದರು. ಈಗ ಟೈಮು ಒಂಬತ್ತುವರೆ ಆಗೈತೆ ನೋಡ್ರಿ. ಅಡ್ಗಿನೂ ಆಯಿತು, ಊಟನೂ ಆಯಿತು. ಚಪಾತಿ ಪಲ್ಯ ಅಷ್ಟೇ ಮಾಡಿದ್ದೆ ರೀ. ಮತ್ತು ಸ್ನ್ಯಾಕ್ಸ್ ತಿಂದಿದ್ರಲ್ಲ, ಹೀಗಾಗಿ ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ. ಒಂದೆರಡು ಎರಡು ಚಪಾತಿ ಮಾಡಿಕೊಟ್ಟೆ ರೀ. ನನಗಂತೂ ಹಸಿವು ಇದ್ದಿದ್ದಿಲ್ಲ, ತನುಗ ಮತ್ತು ನಮ್ಮ ಮನೆಯವ್ರಿಗೆ ಮನುಗ ಚಪಾತಿ ಪಲ್ಯ ಮಾಡಿಕೊಟ್ಟೆ. ಅವರು ಊಟ ಮಾಡಿದ್ರು. ಊಟ ಆದಮೇಲೆ ಇನ್ನೇನು ಕೆಲಸ ಇರ್ತೈತೆ ರೀ, ಎಲ್ಲ ತೊಳೆಯೋದು ಕೆಲಸ. ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಬಾಂಡೆ ಅಷ್ಟೇ ತಿಕ್ಕಿ ಕೊಡಾಕತ್ತಿದ್ದೀನಿ ರೀ. ನಮ್ಮ ತನು ತೊಳ್ಯಾಕತ್ತಾಳು. ಒಬ್ರಿಗೆ ಅಂದ್ರೆ ಬ್ಯಾಸರ ಅನ್ಸುತ್ತಲ್ರಿ, ಹೀಗಾಗಿ ನಾನು ತಿಕ್ಕಿ ಕೊಡ್ತೀನಮ್ಮ, ನೀ ತೊಳಿ ಅಂತ ಅಂದೆ ರೀ. ಈ ಕಡೆ ಗ್ಯಾಸ್ ಕಟ್ಟಿನೂ ಎಲ್ಲ ಕ್ಲೀನ್ ಆಗೈತಿ. ಬಾಂಡೆ ಅಷ್ಟು ತೊಳೆದ್ಬಿಟ್ರೆ ನಿವಾಂತ ಆಗುತ್ತಲ್ರಿ. ಬೆಳಗ್ಗೆ ಎದ್ದ ಕೂಡಲೇ ಜಾಸ್ತಿ ಟೆನ್ಷನ್ ಅನ್ಸಂಗಿಲ್ಲ. ಇದು ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಇವತ್ತು ಶುಕ್ರವಾರ, ಟೈಮ್ ಬಂದುಬಿಟ್ಟು ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರಂತ ಎದ್ದು ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎದ್ದು ಜಳಕ ಆಯಿತು, ಕೆಲಸ ಐತೆ ನಂದು, ಹೋಗ್ತೀನಿ ಅಂತಂದರು. ನಾಷ್ಟ ಮಾಡ್ತೀನಿ ರೀ, ರೆಡಿ ಮಾಡ್ತೀನಿ ನಿಂದ್ರ ಅಂತಂದ್ರೆ ನಿಂದ್ರಾಕು ತಯಾರಿದ್ದಿತ್ತಿಲ್ಲ ರೀ. ಅದಕ್ಕೆ ಚಹಾ ಆದರೂ ಮಾಡಿಕೊಡ್ತೀನಿ ನಿಂದ್ರಿ ಅಂತ ಅಂದೆ ರೀ. ಅದಕ್ಕೆ ಚಹಾ ಮಾಡಿ ಕೊಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಚಹಾ ಕುಡಿ ಹ್ಯಾಬಿಟ್ ನಮ್ಮ ಮನೆಯೊಳಗೆ ಯಾರಿಗೂ ಇಲ್ಲ. ಬಟ್ ಅರ್ಜೆಂಟ್ ಇದ್ದಾಗ ಯಾವಾಗಾದ್ರೂ ಒಂದ್ಸಲ ನಮ್ಮ ಮನೆಯವ್ರಿಗೆ ಮಾಡಿಕೊಡ್ತೀನಿ ಅಷ್ಟೆ. ಈಗ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಬೆಲ್ಲ ಮತ್ತು ಸ್ವಲ್ಪ ಶುಂಠಿ ಹಾಕಿಬಿಟ್ಟು ಚಲೋತ್ನಾಗ ಚಹಾ ಮಾಡಿಕೊಟ್ರೆ ಅದನ್ನರೇ ಆಗುತ್ತೆ. ನಾಷ್ಟ ಮಾಡಿಬಿಟ್ಟು ಹೋದ್ರೆ ನಮಗೂ ಟೆನ್ಷನ್ ಅನ್ಸಂಗಿಲ್ಲ ರೀ. ಎದ್ದ ಕೂಡಲೇ ಹೇಳಿಬಿಡ್ತಾರೆ. ಅಂದರೆ ಅಡ್ವಾನ್ಸರು ಹೇಳಿದರೆ ಎದ್ದ ಕೂಡಲೇ ನಾನು ಏನಾದರೂ ಮಾಡ್ತಿದ್ದೆ, ಜಳಕ ಮಾಡೋಕೆ ಹೋಗ್ತಿದ್ದಿಲ್ಲ. ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಜಳಕ ಅದು ಮಾಡ್ತಿದ್ದೆ. ಅವಾಗೇನು ಹೇಳಿಲ್ಲ. ಈಗ ಜಳಕ ಆದ ಕೂಡಲೇ ಇಲ್ಲ ನನ್ನ ಕೆಲಸ ಐತಿ, ನಾನು ಹೊರಗಡೆ ಹೋಗ್ತೀನಿ ಅಂತಂದರು. ಮತ್ತು ಚಾರು ಮಾಡಿಕೊಡ್ಬೇಕಂತ ಚಹಾ ಮಾಡಿಕೊಟ್ಟೆ ರೀ ಅವರಿಗೆ. ಚಹಾ ಮಾಡಿ ಕೊಟ್ಬಿಟ್ಟು ಹಿಟ್ಟನ್ನು ಕಲಸಿಟ್ಬಿಟ್ಟು ಪಲ್ಯ ಚಪಾತಿ ಮಾಡಬೇಕು. ತನೂ ಎಂಟು ಗಂಟೆಗೆ ಹೋಗ್ತಾಳಲ್ರಿ, ಆಕೆಗೆ ಡಬ್ಬಿ ಕಟ್ಟಬೇಕು. ಅದಕ್ಕಂತ ಪಲ್ಯ ಚಪಾತಿ ಮಾಡ್ಬೇಕಂತ ಹಿಟ್ಟು ಕಲ್ಸಾಕತ್ತಿದ್ದೀನಿ ರೀ. ನನ್ನ ಮಗಳದಂತೂ ಹೀರಿಕಾಯಿ ಪಲ್ಯ ವಲ್ಲಂತ, ಬೆಂಡೆಕಾಯಿ ಪಲ್ಯ ವಲ್ಲಂತ, ಮತ್ತು ಸೋರೆಕಾಯಿ ಪಲ್ಯನೂ ವಲ್ಲಂತ. ಮಾಡ್ರೆ ಬಟಾಟೆ ಪಲ್ಯ ಮಾಡ್ಬೇಕಂತ, ಇಲ್ಲಾಂದರೆ ಟೊಮೆಟೊ ಪಲ್ಯ ಬೇಕಂತ್ರಿ. ಹೀಗೆ ಟೊಮೆಟೊ ರೇಟು ಜಾಸ್ತಿ ಐತಿ, ಮತ್ತು ಉಳ್ಳಾಗಡ್ಡಿ ಪಲ್ಯ ರೀ. ಆಕಿಗೆ ಒಂದು ಎರಡು ಮೂರು ಪಲ್ಯ ಅಷ್ಟೇ ಇಷ್ಟ ಆಗ್ತಾವೆ. ಟೊಮೆಟೊ ಪಲ್ಯ ಇಷ್ಟ ಆಗ್ತೈತಿ, ಮತ್ತು ಬಟಾಟೆ ಪಲ್ಯ, ಮತ್ತು ಇಲ್ಲಾಂದ್ರೆ ಉಳ್ಳಾಗಡ್ಡಿ ಪಲ್ಯ ರೀ. ಅದು ಅಷ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಇಷ್ಟಪಡ್ತಾಳೆ. ಹೀರೆಕಾಯಿನೂ ವಲ್ಲಂತ ಮತ್ತು ಬೆಂಡೆಕಾಯಿನೂ ವಲ್ಲಂತಂದ್ಲು. ಅದಕ್ಕೆ ಇವತ್ತು ಆಕಿನ ಇಷ್ಟ ಆಗಿದ್ದು ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದರೆ ವಿಚಾರ ಮಾಡ್ತಾ ಇದ್ದೆ ಹಂಗೆ ಹಿಟ್ಟು ಕಲ್ಸ್ಕೊಂತ, ಇವತ್ತು ಏನು ಪಲ್ಯ ಮಾಡೋದು ಆಕಿಗೆ ಇಷ್ಟ ಆಗಂಗೆ ಅಂತ ಅನ್ನೋಗಂಥೇಳಿ ವಿಚಾರ ಮಾಡ್ತಾ ಇದ್ದೆ ರೀ. ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಟ್ಟು ಈಗ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಒಂದು ಸಿಂಪಲ್ಗೆ ಪಲ್ಯ ಮಾಡ್ತೀನಿ ರೀ. ಭಾಳ ಮಸ್ತಾಗಿತ್ತು ಮತ್ತು ತನಗೂ ಇಷ್ಟ ಆಯಿತು. ಈಗ ಪಲ್ಯ ಮಾಡೋಕೆ ಏನೈತಲ್ರಿ, ಒಂದು ಉಳ್ಳಾಗಡ್ಡಿ ಮತ್ತು ಒಂದು ನಾಲ್ಕು ಕ್ಯಾಪ್ಸಿಕಮ್ ಬೇಕಷ್ಟೇ ರೀ. ಒಂದು ನಾಲ್ಕು ಜನಕ್ಕಷ್ಟ ಆಗುತ್ತೆ ಒನ್ ಟೈಮ್ಗೆ. ಈಗ ಒಂದು ಸ್ವಲ್ಪ ಮೀಡಿಯಮ್ ಸೈಜು ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ಮತ್ತು ಒಂದು ನಾಲ್ಕು ಕ್ಯಾಪ್ಸಿಕಮ್ ರೀ.
ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಮಸ್ತಾಗಿ ಟೇಸ್ಟಾಗಿ ರೀ ಸಿಂಪಲ್ಲಾಗಿ ಒಂದು ನಾಲ್ಕೈದು ನಿಮಿಷ ಒಳಗಡೆ ಪಲ್ಯ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಭಾಳ ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಅಂದ್ರೆ ಸಖತ್ತಾಗಿರ್ತೈತಿ, ಎಲ್ಲರಿಗೂ ಇಷ್ಟ ಆಯಿತು. ಈಗ ಹೆಂಗೆ ಮಾಡ್ಕೋದಂದ್ರೆ ಫಸ್ಟ್ ಏನೈತಲ್ಲ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ ಏನೈತಲ್ಲ ಸ್ವಲ್ಪ ದಪ್ಪಾಗಿ ಕಟ್ ಮಾಡ್ಕೋಬೇಕ್ರಿ. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಕಟ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪಾಗಿ ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ ರೀ. ಈ ರೀತಿ ಅಂದರೆ ಸ್ಕ್ವೇರ್ ಬ ರೀತಿ ಒಳಗೆ ಕಟ್ ಮಾಡ್ಕೊಂಡಿದ್ದು ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ರೀ. ಜಲ್ದಿನೂ ಆಗುತ್ತೆ ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರ್ತೈತೆ ರೀ. ಪಟ್ ಅಂತೇಳಿ ಮಾಡ್ಕೋಬೋದು. ಜಾಸ್ತಿ ಮಸಾಲಾನೂ ಬೇಕಾಗಿಲ್ಲ ಮತ್ತು ಜಾಸ್ತಿ ಏನು ಟೈಮ್ನೂ ಬೇಕಾಗಿಲ್ಲ ರೀ. ಈಗ ಕ್ಯಾಪ್ಸಿಕಮ್ನು ಕಟ್ ಮಾಡಿಟ್ಟಿದ್ದೀನಿ, ಉಳ್ಳಾಗಡ್ಡಿನೂ ಅದೇ ರೀತಿ ಕಟ್ ಮಾಡ್ಕೊಂಡಿದ್ರಿ. ಈಗ ಒಗ್ಗರಣೆಗೆ ಏನೈತಲ್ಲ ಒಂದು ಬಾಣಲಿ ಕಾಸಕ್ಕಿಟ್ಬಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಅದು ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ರೀ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್, ಇದಕ್ಕೆ ಏನು ಜೀರಿಗೆ ಸಾಸ್ವೆ ಏನು ಯೂಸ್ ಮಾಡಿಲ್ಲ ರೀ ನಾನು. ಉಳ್ಳಾಗಡ್ಡಿ ಹಾಕಿದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಮತ್ತು ಕ್ಯಾಪ್ಸಿಕಮ್ ರೀ. ಇದಿಷ್ಟು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಈಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಮೆತ್ತಗಾಗ್ತಾವಲ್ಲ ಜಲ್ದಿ, ಹೀಗಾಗಿ ಉಪ್ಪು ಹಾಕಿದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೆರಡು ನಿಮಿಷ ಇದೇ ರೀತಿ ಕೈ ಆಡಿಸ್ಬೇಕ್ರಿ. ನೀರು ಗೀರೇನು ಹಾಕಕ್ಕೆ ಹೋಗಬಾರ್ದು, ಅದೇ ರೀತಿನೇ ಹುರ್ಕೋಬೇಕು ಒಂದೆರಡು ನಿಮಿಷ ರೀ. ಈಗ ಈ ರೀತಿ ಹುರ್ಕೊಂಡಿವಲ್ರಿ, ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕ್ತೀನಿ ರೀ. ಮಸಾಲೆ ಖಾರ ಯೂಸ್ ಮಾಡಾಕತ್ತಿಲ್ಲ, ಕೆಂಪು ಖಾರದ ಪುಡಿ ಹಾಕಾಕತ್ತಿದ್ರಿ. ಒಂಚೂರು ಖಾರದ ಪುಡಿ ಹಾಕಿದ್ದು. ಖಾರ ಜಾಸ್ತಿ ಬೇಕಂದ್ರೆ ಹಾಕೋಬೋದು ರೀ, ನಾನು ಸ್ವಲ್ಪ ಹಾಕಿದ್ದು. ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಬರೀ ಖಾರದ ಪುಡಿ ಅರಶಿನ ಪುಡಿ ಅಷ್ಟು ಹಾಕಿದ್ರು ನಡಿತೈತಿ. ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಗ್ಯಾಸ ಬಂದ್ ಮಾಡ್ಕೊಂಬಿಡ್ಬೇಕ್ರಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಇದೇನು ಹುರಿದಿಟ್ಟಿದ್ದು ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ನಾವು ಒಂದು ದೊಡ್ಡ ಬಟ್ಲಷ್ಟು ಮೊಸರು ಹಾಕ್ಬೇಕ್ರಿ. ಜಾಸ್ತಿ ಕ್ವಾಂಟಿಟಿ ಒಳಗೆ ಪಲ್ಯ ಬೇಕಂದ್ರೆ ನೀವು ಜಾಸ್ತಿನೂ ಹಾಕ್ಬೋದು, ಬಟ್ ನಾನಿಲ್ಲಿ ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಿದ್ದೀನಿ ರೀ. ಮೊಸರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಬೇಕ್ರಿ. ಇನ್ನೊಂದು ಚೂರ ಬಿಸಿ ಇತ್ತದು ಬುಟ್ಟಿ ರೀ, ಹಿಂಗಾಗಿ ಪಕ್ಕ ಹಿಡ್ಕೊಂಡಿದ್ದು. ಆಲ್ಮೋಸ್ಟ್ ತಣ್ಣಗಾಗೈತ್ರಿ ಅದೆಲ್ಲ. ಈಗ ಮೊಸರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮಸ್ತಾಗಿ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಭಾಳ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು ರೀ. ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೂ ತಿನ್ಬೋದು ಸೈಡ್ ಡಿಶಾಗಿ ಮಸ್ತಾಗಿತ್ತು ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತಂತ ಹೆಂಗಾಗಿತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಚಪಾತಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಚಪಾತಿ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ ರೀ, ಅದಕ್ಕಂತೆ ಒಂದು ಡಿಫ್ರೆಂಟಾಗಿ ಪರಾಟ ಥರ ಮಾಡಾಕತ್ತಿದ್ದು. ಅಂದ್ರೆ ನುಗ್ಗಿಕಾಯಿ ಸೊಪ್ಪನ್ನ ಹಾಕಿಬಿಟ್ರಿ. ಇದಕ್ಕೆ ಏನು ಮಾಡೀನಿ ಅಂದ್ರೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಒಂಚೂರು ಉಪ್ಪು ಹಾಕಿ ಎಣ್ಣೆ ಹಾಕಿ ಈ ರೀತಿ ಚಪಾತಿಗೆಲ್ಲ ಹಚ್ಚಿದ್ದೀನಿ ರೀ. ಹಚ್ಚಿಬಿಟ್ಟು ನುಗ್ಗಿಕಾಯಿ ತಪ್ಪಲಾದರೂ ಅಂದರೆ ನುಗ್ಗಿಕಾಯಿ ಸೊಪ್ಪಾದರೂ ಹಾಕ್ಬೋದು, ನೀವು ಮೆಂತ್ಯ ಸೊಪ್ಪಾದರೂ ಹಾಕ್ಬೋದು, ಇಲ್ಲಾಂದ್ರೆ ಕೊತ್ತಂಬರಿ ಆದ್ರೂ ಹಾಕ್ಬೋದು ರೀ. ನಮ್ಮ ಮನೆಯೊಳಗೆ ಯಾವ್ದು ಇರ್ತೈತಲ್ಲ ಈ ರೀತಿ ಎಲ್ಲ ಕಡೆ ಹಾಕಿಬಿಟ್ಟು ಅದನ್ನ ಸ್ವಲ್ಪ ನಡುವು ಕಟ್ ಮಾಡ್ಕೋಬೇಕ್ರಿ. ಈ ರೀತಿ ಚಾಕುರ್ಲೆ ಕಟ್ ಮಾಡ್ಕೊಂಬಿಟ್ಟು ಅದನ್ನ ರೋಲ್ ಮಾಡ್ಕೊತನ ಮಡ್ಚ್ಕೋಬೇಕ್ರಿ. ಈ ರೀತಿ ಮಡ್ಚ್ಕೋಬೇಕು ನೋಡ್ರಿ.
ಮಡ್ಚ್ಕೊಂಡ್ಬಿಟ್ಟು ಲಟ್ಟಿಸ್ಕೋಬೇಕಾಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತ್ರಿ ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಮಕ್ಕಳು ಟಿಫನ್ ಬಾಕ್ಸಿಗಂತೂ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ಅವರಿಗೆ. ಸಿಂಪಲ್ಲಾಗಿ ಚಪಾತಿ ಮಾಡೋಕ್ಕಿಂತ ರೀ, ಅಂದರೆ ಸಾದಾ ಚಪಾತಿ ಮಾಡೋಕ್ಕಿಂತ ಈ ರೀತಿ ಮಾಡಿಬಿಟ್ರಾಯ್ತು. ಯಾವ್ದು ಪಲ್ಯ ಇರ್ತೈತಲ್ಲ ಆ ಪಲ್ಯನ ಸ್ವಲ್ಪ ಹಾಕಿ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ರಾಯ್ತು. ಲಟ್ಟಿಸಿ ಬೆನ್ಸ್ಬಿಟ್ರಾಯ್ತು, ಮಸ್ತಾಗಿ ಟೇಸ್ಟಾಗಿ ಚಪಾತಿ ರೆಡಿ ಆಗುತ್ತೆ ನೋಡಿರಿ. ಈಗಿನ ಮಕ್ಕಳಂತೂ ಒಂದೇ ರೀತಿ ಮಾಡಿಕೊಟ್ರೆ ಇಷ್ಟ ಆಗಂಗೆ ಇಲ್ಲ ರೀ. ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿಯೇ ಬೇಡ್ತಾರು. ಅದಕ್ಕಂತ ಈ ರೀತಿ ತನಗೆ ಡಬ್ಬಿ ಕಟ್ಟಾಕ ಮಾಡಿದ್ದು. ಮನು ಇದ್ರೆ ಬಟಾಟಿ ಕುದ್ಸಾಕಿಡಾಕತ್ತಂದ್ರೆ ಅವನಿಗೆ ಬಟಾಟಿದು ಇಂಥ ಸಲಾಡ್ ಥರ ಮಾಡ್ತಾನು, ಉಳ್ಳಾಗಡ್ಡಿದೆಲ್ಲ ಹಾಕಿಬಿಟ್ಟು. ಅದಕ್ಕಂತ ಮನು ಬಟಾಟಿ ಕುದ್ಸಾಕಿಟ್ಟಾನ ಆ ಕಡೆ. ಈ ಕಡೆ ನಾನು ನುಗ್ಗೆಕಾಯಿ ಸೊಪ್ಪು ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದು. ತನಗಂತೂ ಭಾಳ ಇಷ್ಟ ಆಯ್ತು ರೀ. ಆಕೆಗೆ ಇಷ್ಟ ಆಗಿದ್ದು ಪಲ್ಯನೂ ರೆಡಿ ಆಯಿತು ಮತ್ತು ಚಪಾತಿನೂ ರೆಡಿ ಹಾಕತ್ತಾವ ನೋಡಿರಿ. ಆಕಿಗೆ ಅಷ್ಟು ಡಬ್ಬಿ ಕಟ್ಟಿಬಿಟ್ರೆ ನಂದೊಂದು ಟೆನ್ಷನ್ ಕಮ್ಮಿ ಆಗುತ್ತೆ. ಟೆನ್ಷನ್ ಅನ್ನೋಕ್ಕಿಂತ ಜವಾಬ್ದಾರಿ ರೀ, ಜವಾಬ್ದಾರಿ ಕಮ್ಮಿ ಆಗುತ್ತೆ. ತನೂ ರೆಡಿಯಾಗಿ ಬಂದ್ರಿ. ಈಗ ತನಗಷ್ಟು ಡಬ್ಬಿ ಕಟ್ಬೇಕಂತ ಅನ್ನಕತ್ತಿದ್ದೆ. ಇಲ್ರಿ ಮಮ್ಮಿ, ನಾ ಕಟ್ಕೊತೀನಿ, ನೀವು ಅಡುಗೆ ಮಾಡ್ರಿ ಅಂತಂದ್ಲು. ಈಗ ಅಡುಗೆ ಎಲ್ಲ ರೆಡಿ ಆಗೈತೆ ನೋಡಿರಿ. ಅಡುಗೆ ಎಲ್ಲ ಆದಮೇಲೆ ಏನು ಕೆಲಸ ರೀ, ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಈ ರೀತಿ ಪರಾಟ ಮಾಡ್ಕೊಂಡಿದ್ದೆ, ನನಗೆ ಇಷ್ಟ ಆಗ್ತೈತೆ ಅಂತೇಳಿ. ಅಂದ್ರೆ ಗೋಧಿ ಹಿಟ್ಟಿಲ್ಲೇನೆ ರೀ, ಪದ್ರ ಪದ್ರ ಮಸ್ತ್ ಆಗ್ತೈತಿ ಮತ್ತು ತಿನ್ನಕ್ಕೂ ಇಷ್ಟ ಆಗ್ತೈತೆ ರೀ. ಮನಸ್ಲಿಂದ ವೇಟ್ ಮಾಡಾಕತ್ತಿದ್ದೆ. ಮನು ಇದ್ರೆ ಇನ್ನೂ ಒಂದು ರೆಡಿನೇ ಆಗಿದ್ರಿ. ಸಲಾಡ್ ಮಾಡ್ಕೊತಾನಂತ ಬಟಾಟಿ ಮತ್ತು ಬೀಟ್ರೂಟ್ ಸೌತಿಕಾಯಿ ಎಲ್ಲ ಹಾಕಿಬಿಟ್ಟು ಅಂದ. ಆಯ್ತಪ್ಪ, ನೀವು ಯಾವಾಗ ಮಾಡ್ತಿ ಮಾಡು, ನಾನು ಊಟ ಮಾಡ್ತೀನಂತ ಪ್ಲೇಟ್ ಹಚ್ಕೊಳಕತ್ತಿದ್ದೆ ರೀ. ಮನು ಇದ್ರೆ ಸಲಾಡ್ ಮಾಡ್ಕೊಳಕತ್ತಿದ್ದ. ಈಗ ಮಸ್ತಾಗಿ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಬೆಳಗ್ಗೆ ಮಾಡಿದ್ದು ಇನ್ನೊಂದು ಸ್ವಲ್ಪ ಚಹಾ ಉಳ್ದಿತ್ತಲ್ಲ, ಅಂದ್ರೆ ಸ್ವಲ್ಪ ಮಾಡಟ್ಟಿಗೆ ಹೆಚ್ಚಾಗಿತ್ತ, ಅದನ್ನ ವೇಸ್ಟ್ ಆಗುತ್ತೆ ಬಾ ಅಂತ ನಾನು ಸೋಸ್ಕೊಂಡ್ಬಿಟ್ಟು ಫಸ್ಟಿಗೆ ಸ್ವಲ್ಪ ಚಹಾ ಕುಡಿಯೋಣ ಅಂತೇಳಿ. ಅಂದ್ರೆ ಚಹಾ ಚಪಾತಿ ತಿನ್ನಕ್ಕೆ ನಂಗೆ ಇಷ್ಟ ಆಗ್ತೈತ್ರಿ, ಅದಕ್ಕಂತ ಚಾನು ಸೋಸ್ಕೊಂಡ್ಬಿಟ್ಟೆ. ಮಸ್ತಾಗಿ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಇನ್ನು ಮಸ್ತಾಗೆ ಊಟ ಮಾಡೋದು. ಅಡುಗೆ ಎಲ್ಲ ಆದಮೇಲೆ ಊಟ ಮಾಡೋದು ದೊಡ್ಡ ಕೆಲಸ ರೀ. ಅಂದ್ರೆ ಖುಷಿ ಆಗ್ತೈತಿಲ್ಲ ಎಲ್ಲ ಆದಮೇಲೆ ಊಟ ಮಾಡೋಕೆ ಆರಾಮ್ಸ್ರಿ ಕುಂತ್ಬಿಟ್ಟು ಈಗ ಮಸ್ತಾಗೆ ಊಟ ಮಾಡೋಣ ಬರ್ರಿ. ಈಗ ಟೈಮ್ ರೀ ಹನ್ನೆರಡು ಗಂಟೆ ಆಗಿತ್ತು. ನಂಗೆ ಏನಾದರೂ ಸ್ವಲ್ಪ ಸ್ವೀಟ್ ತಿನ್ಬೇಕಂತ ಅನ್ಸಾಕತ್ತಿತ್ತ. ಅದಕ್ಕೆ ಏನು ಮಾಡೋದಪ್ಪ ಅಂತ ಅನ್ನಕತ್ತಿದ್ದೆ ರೀ. ಒಂದು ತಾಸು ಸಾಬುದಾನಿ ನೆನೆಸಿಟ್ಟಿದ್ದೆ ನಾನು. ಅಂದರೆ ಸಾಬುದಾನಿದ ಪಾಯಸ ಥರ ಮಾಡಿದ್ದೀನಿ ರೀ, ಬೆಲ್ಲ ಹಾಕಿಬಿಟ್ಟು. ನಂಗೆ ಸಕ್ರೆದಷ್ಟು ತಿನ್ನೋಕೆ ಇಷ್ಟ ಆಗಂಗಿಲ್ಲ, ಅದಕ್ಕೆ ಬೆಲ್ಲ ಹಾಕಿ ಅಂದ್ರೆ ಫಸ್ಟಿಗೆ ಸಾಬುದಾನಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಬೆಲ್ಲ ಹಾಕಿ ಕರ್ಗದ ಮೇಲೆ ಲಾಸ್ಟಿಗೆ ಏನೈತಲ್ಲ ಹಾಲು ಹಾಕಿಬಿಟ್ರೆ ಆಯಿತು. ಸಾಬುದಾನಿ ಪಾಯಸ ಟೇಸ್ಟ್ ಆಗ್ತೈತೆ ರೀ. ಸಕ್ರೆಗಿಂತ ಬೆಲ್ಲ ಹಾಕಿ ಮಾಡಿಬಿಟ್ರೆ ನನಗೆ ಇಷ್ಟ ಅಂತ ಈ ರೀತಿ ಮಾಡ್ಕೊಂಡಿದ್ದು. ಸ್ವಲ್ಪ ತಣ್ಣಗೆ ಐತಲ್ರಿ ಹೊರಗೆಲ್ಲ, ಸ್ವಲ್ಪ ಬಿಸಿ ಬಿಸಿದು ಏನಾದರೂ ಕುಡಿಬೇಕು ಅನ್ಸ್ದಾಗ ಈ ರೀತಿ ಸಾಬುದಾನಿ ಪಾಯಸ ಮಾಡ್ಕೊಂಡು ಕುಡಿಯೋದು ಭಾಳ ಮಸ್ತ್ ಆಗ್ತೈತಿ. ನನಗೆ ಸ್ಪೆಷಲಿ ಭಾಳ ಇಷ್ಟ ಆಗ್ತೈತ್ರಿ. ಅದಕ್ಕಂತ ಈ ರೀತಿ ಮಾಡ್ಕೊಂಡು ಕುಡಿಯಾಕತ್ತಿದ್ರಿ. ಮಧ್ಯಾಹ್ನ ಅಡುಗೆನೂ ಮಾಡಬೇಕು, ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡ್ತೀನಿ, ಚಪಾತಿ ಪಲ್ಯ ಇದ್ದು ಅಂತೇಳಿ ಅಷ್ಟೇ ಮಾಡಿದ್ದು. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೀ. ಈಗ ಟೈಮ್ ಏಳು ಗಂಟೆ ಆಗೈತಿ. ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೆ ರೀ. ಏನಾದರೂ ಒಂದು ಮಾಡಿಕೊಡಂತ ಕೇಳತ್ತಾರು, ಏನು ಮಾಡೋದಪ್ಪ ಅಂತ ತಲೆ ಕೆಟ್ಬಿಡ್ತೈತೆ ಒಂದೊಂದು ಸಲ. ಅದಕ್ಕೆ ನಿನ್ನೆನೂ ಬಜ್ಜಿನೇ ಆಗೈತಿ, ಇವತ್ತು ಬಜ್ಜಿ ಮಾಡ್ಬೇಕಂತ ಅಂದ್ರೆ ನಮ್ಮ ಮನೆಯವರು. ಅಂದ್ರೆ ನಿನ್ನೆ ಏನಂತಾರೆ ಕ್ಯಾಪ್ಸಿಕಮ್ ಆಪ್ರೇಷನ್ ಬೋಂಡ ಮಾಡಿದ್ದೆ, ಇವತ್ತು ಉಳ್ಳಾಗಡ್ಡಿ ಬಜ್ಜಿ ಮಾಡಂತಂದರು. ಅದಕ್ಕಂತೇಳಿ ಉಳ್ಳಾಗಡ್ಡಿ ಬಜ್ಜಿ ಮಾಡಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಚುರುಮುರಿ ತಂದು ಇಟ್ಕೋಬೇಕಾಗೈತಿ. ಚುರುಮುರಿ ತಂದು ಇಟ್ಬಿಟ್ರೆ ಡೈಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಚುಮ್ಮರಿ ಮಾಡಿಕೊಟ್ಬಿಟ್ರೆ ಮುಗ್ದ ಹೋಗ್ತೈತ್ರಿ. ತಂದಿಲ್ಲ, ಹಿಂಗಾಗಿ ಏನಾದರೂ ಒಂದು ಮಾಡಿಕೊಡ್ಬೇಕು. ಅಂದ್ರೆ ತಲೆ ಕೆಡ್ಸ್ಕೋಬೇಕಾಗುತ್ತೆ ಏನು ಮಾಡಿಕೊಡೋದಪ್ಪ ಅಂತೇಳಿ. ಮತ್ತು ಡೈಲಿ ಫ್ರೈಡ್ ಐಟಮ್ ತಿನ್ನಬಾರ್ದಲ್ರಿ, ಬಟ್ ಮಾಡಿಕೊಡು ಅಂದಮೇಲೆ ಮಾಡಿಕೊಡ್ಲೇಬೇಕಲ್ಲ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದು. ಮತ್ತು ಉಳ್ಳಾಗಡ್ಡಿ ರೇಟು ಜಾಸ್ತಿ ಐತಿ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಂದ್ರೆ. ಅದಕ್ಕೆ ಒಂದು ನಾಲ್ಕು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಅದಕ್ಕೆ ಖಾರ, ಉಪ್ಪು ಮತ್ತು ಸ್ವಲ್ಪ ಅಜ್ವೈನು, ಕರ್ಬೇವು ಸೊಪ್ಪು ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಕಡ್ಲೆ ಹಿಟ್ಟು ರೀ. ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ಹಾಕಿಬಿಟ್ಟು ಚಲೋತ್ನಾಗ ಕಲ್ಸ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಬಜ್ಜಿ ಹೆಂಗೆ ಮಾಡ್ತೀವಲ್ರಿ ಅದೇ ರೀತಿ ಮಾಡೋದು. ಈಗ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಅಜ್ವೈನ್ ರೀ ಮತ್ತು ಒಂಚೂರು ಎಣ್ಣೆ ಹಾಕ್ತೀನಿ. ಹಾಕಿ ಧನಿಯಾ ಪುಡಿ ರೀ, ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ಫಸ್ಟಿಗೆ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಕಲ್ಸಿದ ತಕ್ಷಣ ಬಿಟ್ಟು ಬಿಡ್ಬೋದು. ಅಂದ್ರೆ ಉಳ್ಳಾಗಡ್ಡಿ ಬಜ್ಜಿ ಜಾಸ್ತಿ ಹೊತ್ತು ಇಡಾಕೆ ಹೋಗಬಾರ್ದು, ಮೆತ್ತಗಾಗ್ಬಿಡ್ತೈತ್ರಿ ಹಿಟ್ಟೆಲ್ಲ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟಿಗೆ ಹಂಗನ ಮಿಕ್ಸ್ ಮಾಡ್ಕೋಬೇಕು, ನೀರು ಗೀರೇನೋ ಹಾಕಕ್ಕೆ ಹೋಗಬಾರ್ದು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ. ಈ ರೀತಿ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಚಿಮ್ಕಿಸ್ಬೇಕಷ್ಟೇ ರೀ. ಹಾಕಿಬಿಟ್ಟು ಈ ರೀತಿ ಒತ್ತೆಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರಾಯ್ತು. ನೀರು ಬಿಟ್ಕೊಂಡ್ಬಿಡ್ತೈತ್ರಿ ಉಳ್ಳಾಗಡ್ಡಿ, ಅದಕ್ಕಂತ ಸ್ವಲ್ಪ ನೀರು ಹಾಕಬೇಕು. ಈಗ ಹಿಟ್ಟು ರೆಡಿ ಆಗೈತಿ ನೋಡ್ರಿ, ಎಣ್ಣೆನೂ ಬಿಸಿ ಆಗೈತಿ. ಈಗ ಫ್ರೈ ಮಾಡ್ಕೊಂಡ್ಬಿಟ್ರಾಯ್ತು, ಮಸ್ತ್ ಕ್ರಿಸ್ಪಿಯಾಗಿ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಗ್ತಾವ್ರಿ. ಉಳ್ಳಾಗಡ್ಡಿ ಬಜ್ಜಿ ಅಂತೀವಿ ನಾವು, ನೀವೇನು ಅಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಅಂತಾರಲ್ಲ, ನಾವಂತೂ ಉಳ್ಳಾಗಡ್ಡಿ ಬಜ್ಜಿ ಅಂತೀವಿ ರೀ. ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಸ್ವಲ್ಪ ಕೆಂಪಗಾಗಂಗೆ ಕರ್ಕೋಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಚಲೋತ್ನಾಗ ಹುರ್ಕೊಂಬಿಟ್ರೆ ಅದು ಕುರುಮ್ ಕುರುಮ್ ಟೇಸ್ಟ್ ಆಗ್ತಾವು. ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ರೆಡಿ ಆಗ್ಯಾವು, ತಕೊಂಬಿಡ್ತೀನಿ. ಆ್ಯಕ್ಚುಲಿ ಈ ರೀತಿ ಮಾಡಿದಾಗ ಒಂದು ದೊಡ್ಡ ಬುಟ್ಟಿ ಮಾಡ್ತೀನಿ ರೀ ನಾನು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಇದ್ದು ಅಂತೇಳಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು, ಯಾಕಂದ್ರೆ ಜಾಸ್ತಿ ಬೇಕಾಗ್ತಾವೆ, ಇಷ್ಟಪಡ್ತಾರೆ ಅಷ್ಟೊಂದು. ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಾವ್ರಿ ಈ ರೀತಿ ಮಾಡಿಕೊಟ್ರೆ. ಎಲ್ಲನೂ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಉಂಡಿ ಉಂಡಿ ಮಾಡಿ ಬಿಡಾಕೆ ಹೋಗಬಾರ್ದು, ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಬೇಕ್ರಿ. ಅಂದ್ರೆ ಚಲೋತ್ನಾಗ ಫ್ರೈ ಆಗ್ತಾವೆ, ಕ್ರಿಸ್ಪಿ ಆಗ್ತಾವೆ. ಈಗ ಸೆಕೆಂಡ್ ಬ್ಯಾಚ್ನು ರೆಡಿ ಆಗ್ಯಾವ ನೋಡಿರಿ. ಎಣ್ಣೆನೂ ಸ್ವಲ್ಪ ಕ್ವಾಂಟಿಟಿ ಒಳಗೆ ಹಾಕಿದ್ದು, ಯಾಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡೋದೈತಲ್ಲ, ಹಿಂಗಾಗಿ. ಈಗ ಸೆಕೆಂಡ್ ಬ್ಯಾಚು ರೆಡಿ ಆಗೈತಿ. ಇನ್ನು ಸ್ವಲ್ಪ ಹಿಟ್ಟು ಹೋದೈತ್ರಿ, ಅದಷ್ಟು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಲಾಸ್ಟಿಗೆ ಏನೈತಲ್ಲ ಅದಕ್ಕೆ ಸ್ವಲ್ಪ ಬೇಕಂದ್ರೆ ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಬೇಕಂದ್ರೆ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಅಂದ್ರೆ ನಮ್ಮ ಮನೆಯವರು ಒಬ್ಬರೇ ತಿನ್ನೋದು, ನಾವಂತೂ ಮೆಣಸಿನ್ಕಾಯಿ ತಿನ್ನಕ್ಕೆ ಹೋಗಲ್ಲ ರೀ. ಯಾಕಂದ್ರೆ ಈಗಿನ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಬಂದವಲ್ಲ, ಹಿಂಗಾಗಿ ತಿನ್ನಕ್ಕೆ ಹೋಗಂಗಿಲ್ಲ. ಅವ್ರ ಸಲಿಂದತ್ತೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿ ಅದ್ರಾಗ ಹುರ್ಕೊಳಕತ್ತಿದ್ದು. ಲಾಸ್ಟಿಗೆ ಏನೈತಲ್ಲ ಸ್ವಲ್ಪ ಕರ್ಬೇವು ಹಾಕ್ತೀನಿ ರೀ. ಫ್ರೈ ಮಾಡ್ಕೊಂಡು ತಿನ್ನಕ್ಕೂ ಇಷ್ಟ ಆಗ್ತೈತಿ ಕರ್ಬೇವು. ಅದಕ್ಕಂತ ಒಂದು ಸ್ವಲ್ಪ ಮತ್ತು ನೋಡೋಕ್ಕೂ ಚಲೋ ಕಾಣ್ತೈತಿ ಅಂತ ಸ್ವಲ್ಪ ಕರ್ಬೇವು ಹಾಕಿ ಫ್ರೈ ಮಾಡ್ಕೊಂಡು ತಗೊಳಕತ್ತಿದ್ದು ನೋಡ್ರಿ. ಈಗ ಮಸ್ತಿಗೆ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ ಎಲ್ಲರಿಗೆ.
ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಈಗ ತನು ಇದ್ರೆ ಅನ್ನ ಒಗ್ಗರಣೆ ಹಾಕ್ತಾಳ ಅಂತ. ಅದು ಎಣ್ಣೆ ಇತ್ತಲ್ರಿ, ತೆಗ್ಯಾಕತ್ತಿದ್ಲು. ನೀ ಕೈಗೆ ಸುಟ್ಕೊಂಡಿಯಮ್ಮ, ಸರಿ ನಾ ತೆಗೆದು ಕೊಟ್ಟಿನಂತೇಳಿ ಬಂದೆ ರೀ. ಮತ್ತು ಕೈ ಮೇಲೆ ಚೆಲ್ಕೊಂಡ್ಬಿಟ್ರೆ ಅದು ಡಬಲ್ ಕೆಲಸ ಆಗುತ್ತೆ, ಅದಕ್ಕಂತ ನಾನೇ ಬಂದು ತೆಗೆದು ಕೊಡಾಕತ್ತಿದ್ದೆ ರೀ. ಮಧ್ಯಾಹ್ನ ಮಾಡಿದ್ದು ಅನ್ನ ಇತ್ತಲ್ರಿ, ಅದನ್ನೇ ಒಗ್ಗರಣೆ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ದೆ ರೀ ನಾನು. ಇಲ್ಲಿ ಮಮ್ಮಿ ನಾನು ಮಾಡ್ತೀನಂತೇಳಿ ತನು ಬಂದ್ರಿ, ಆಯ್ತವ ಮಾಡಂತ ಅಂದೆ. ಅದಕ್ಕೆ ತನು ಈಗ ಅನ್ನ ಒಗ್ಗರಣೆ ಮಾಡ್ತಾಳೆ ರೀ. ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಳೆ ಆಕಿ. ಅಂದ್ರೆ ಮಸಾಲೆ ಖಾರ ಹಾಕಿಬಿಟ್ಟು ಕ್ಯಾಬೇಜ್ ತನಗೆ ಏನು ಇಷ್ಟ ಬರ್ತೈತಿಲ್ಲ ಎಲ್ಲ ಹಾಕಿಬಿಟ್ಟು ಮಾಡ್ತಾಳೆ. ಅದಕ್ಕೆ ನಾನೇ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಮತ್ತು ಅವ್ರಿಗೆ ಹಸ್ತಾ ಇರಬೇಕಾದ್ರೆ ಅವ್ರಿಗೆ ಗೊತ್ತಾಗ್ತೈತಿ ಸ್ವಲ್ಪ ಅಡುಗೆ ಮಾಡೋದಂತೇಳಿ ಆಯ್ತು ಮಾಡವ ಅಂತಂದೆ ನಾನು. ಈಗ ತನು ಇದ್ರೆ ಅನ್ನ ಒಗ್ಗರಣೆ ಮಾಡಾಕತ್ತಾಳ್ರಿ. ಅಂದ್ರೆ ಸಿಂಪಲ್ಲಾಗೆ ಒಗ್ಗರಣೆ ಹಾಕೋದ್ರಿ. ಅಂದ್ರೆ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊ, ಕ್ಯಾಬೇಜು ಎಲ್ಲ ಹಾಕ್ತಾಳು. ನಾನಿದ್ರೆ ಸುಮ್ಮನೆ ಅಂದ್ರೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ನಿಂಬೆಹಣ್ಣು ರಸ ಬೇಕಂದ್ರೆ ಇಷ್ಟು ಹಾಕಿಬಿಟ್ಟು ಮಾಡ್ತೀನಿ ರೀ. ಕ್ಯಾಬೇಜು, ಕ್ಯಾಪ್ಸಿಕಮ್ ಏನು ಹಾಕಕ್ಕೆ ಹೋಗಂಗಿಲ್ಲ, ಅದಕ್ಕೆ ನಾನೇ ಮಾಡ್ತೀನಂತಲ್ಲೂ. ಈಗ ರೆಡಿ ಆಗೈತೆ ನೋಡಿರಿ, ಊಟ ಮಾಡಾಕತ್ತೀವಿ. ಮಸ್ತಾಗಿ ತನು ಮಾಡಿದ್ದ ಮಸಾಲೆ ರೈಸ ಮತ್ತು ಬಜ್ಜಿ ರೀ. ಸಂಜೆ ಊಟ ಮತ್ತು ಸ್ನ್ಯಾಕ್ಸ್ ಎರಡು ಒಟ್ಟಿಗೆ ಮಾಡಾಕತ್ತಿದ್ದು. ಟೈಮ್ ಈಗ ಏಳುವರೆ ಆಗಿತ್ತ. ಈಗ ಊಟ ಮಾಡೋದು ಬರ್ರಿ. ಮತ್ತು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋ. ಅಂದರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching.